ನಮಸ್ಕಾರ ಸ್ನೇಹಿತರೆ, ಪರ್ಣಿಕಾ ಟಿವಿಗೆ ಆತ್ಮೀಯ ಸ್ವಾಗತ. ಕರಾವಳಿ ಭಾಗದಲ್ಲಿ ಕಂಬಳಕ್ಕೆ ಇನ್ನಿಲ್ಲದ ವಿಶೇಷವಾದ ಸ್ಥಾನಮಾನ ಇದೆ. ಇದನ್ನ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಇಲ್ಲಿ ಭಾಗವಹಿಸುವುದರ ಜೊತೆಗೆ ಗೆಲ್ಲುವುದು ಕೂಡ ಅಷ್ಟೇ ಪ್ರತಿಷ್ಠೆಯ ವಿಚಾರ. ಇಲ್ಲಿ ಕಂಬಳ ಓಟಗಾರನಿಗೆ ಎಷ್ಟು ಮಹತ್ವವೋ ಹಾಗೆ ಗದ್ದೆಯಲ್ಲಿ ಓಡುವ ಕೋಣಗಳಿಗೂ ಇನ್ನಿಲ್ಲದ ಮಹತ್ವ ಕೊಡ್ತಾರೆ ಇಲ್ಲಿನ ಜನ. ಸ್ನೇಹಿತರೆ, ನಿಮ್ಗೆ ಬಹಳ ಆಶ್ಚರ್ಯ ಆಗ್ಬೋದು, ಒಬ್ಬ ಮನೆ ಮಂದಿಯನ್ನು ಕೂಡ ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋದಿಲ್ವೇನೋ ಕಂಬಳದ ಕೋಣಗಳು ಅಂದ್ರೆ. ಅವಕ್ಕೆ ಇನ್ನಿಲ್ಲದ ಆರೈಕೆ ಸಿಗುತ್ತೆ, ಇನ್ನಿಲ್ಲದ ಪ್ರೀತಿ ವಿಶ್ವಾಸ ಸಿಗುತ್ತೆ. ಕಂಬಳದಲ್ಲಿ ಓಡ್ಬೇಕಾದ್ರೆ ಬಹಳ ಶಕ್ತಿಯುತವಾಗಿ ಗಟ್ಟಿಮುಟ್ಟಾಗಿರ್ಬೇಕು. ಹೀಗಾಗಿ ಅವುಗಳಿಗೆ ವಿಶೇಷವಾದ ಟ್ರೀಟ್ಮೆಂಟ್ ಸಿಗುತ್ತೆ. ಎಷ್ಟೋ ಕಂಬಳದ ಕೋಣಗಳನ್ನ ಎ ಸಿ ರೂಮ್ ನಲ್ಲಿ ಇಟ್ಟದ್ದನ್ನು ಕೂಡ ನಾವು ಕಾಣ್ತೇವೆ. ಪೌಷ್ಟಿಕತೆಯಿಂದ ಕೂಡಿದ ಆಹಾರ, ನಿರಂತರವಾಗಿ ಆರೈಕೆ ಎಲ್ಲವೂ ಕೂಡ ಕಂಬಳದ ಕೋಣಗಳಿದೆ. ಯಾಕೆಂದ್ರೆ ಕರಾವಳಿ ಭಾಗದಲ್ಲಿ ಕಂಬಳದಲ್ಲಿ ಗೆಲ್ಲುವುದು ಮಾತ್ರ ಅಲ್ಲ, ಭಾಗವಹಿಸುವುದೇ ಒಂದು ಹಬ್ಬ. ಮತ್ತು ಇಲ್ಲಿನ ಈ ಜನಪದ ಕ್ರೀಡೆ ಏನಿದೆ ಎಲ್ಲರ ರಕ್ತದಲ್ಲಿ ಕೂಡ ಹಾಸುಹೊಕ್ಕಾಗಿದೆ. ಹಾಗೆ ಈ ಕಂಬಳದ ಕ್ರೀಡಾಕೂಟದಲ್ಲಿ ಅದೆಷ್ಟೋ ಮಂದಿ ಓಟಗಾರರು ಅಂತಾರಾಷ್ಟ್ರೀಯ ಮಟ್ಟದ ಸ್ಪ್ರಿಂಟರ್ಗೂ ಕೂಡ ಪೈಪೋಟಿ ಕೊಡುವ ರೀತಿಯಲ್ಲಿ ಓಡಿದ್ದನ್ನ ನಾವು ಗಮನಿಸಿದ್ದೇವೆ. ಸಾಕಷ್ಟು ಮಂದಿ ಆ ಅತ್ಯಂತ ವೇಗವಾಗಿ ಓಡುವ ಮೂಲಕ ದಾಖಲೆಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಕೇವಲ ಹತ್ತು ಸೆಕೆಂಡ್, ಹನ್ನೊಂದು ಸೆಕೆಂಡ್ಗಳಲ್ಲಿ ಓಟವನ್ನ ಪೂರೈಕೆ ಮಾಡಿದ ವ್ಯಕ್ತಿಗಳು ಕೂಡ ಇದ್ದಾರೆ. ಹಾಗೆ ಓಟಗಾರರಿಗೆ ಇಲ್ಲಿ ಎಷ್ಟು ಮಹತ್ವನೋ ಹಾಗೆ ಕಂಬಳದ ಕೋಣಗಳಿಗೂ ಕೂಡ ಅಷ್ಟೇ ಮಹತ್ವ, ಅಷ್ಟೇ ಪ್ರೀತಿ ವಿಶ್ವಾಸ. ಈ ರೀತಿಯಲ್ಲಿ ಸೂಪರ್ ಹೀರೋ ಆಗಿ ಗುರುತಿಸಿಕೊಂಡಿದಂತಹ ಒಂದು ಕಂಬಳ ಇಡೀ ಮಂಗಳೂರಿನಲ್ಲಿ ಸ್ಟಾರ್ ಆಗಿ ಗುರುತಿಸಿಕೊಂಡಂತಹ ಒಂದು ಕಂಬಳದ kona dooja. Kanadka ಪದವಿನ ಈ ದೂಜ ಅಂದ್ರೆ ಸಾಕು, ಇಡೀ ಕಂಬಳದಲ್ಲಿ ಅತ್ಯಂತ ದೊಡ್ಡ ಹೆಸರಿದೆ. ಯಾಕೆಂದ್ರೆ ಈ ದೂಜ ಅಖಾಡಕ್ಕೆ ಇಳಿದ್ರೆ ಸಾಕು, ಸೋತು ಬಂದ ಇತಿಹಾಸ ಇಲ್ಲ. ಕಡ್ಡಾಯವಾಗಿ ಪದಕ ಗೆದ್ದೇ ಗೆಲ್ಲುವಂತ ನೆಚ್ಚಿನ ಓಟಗಾರ ಈ ದೂಜ. ಎಷ್ಟು ದೊಡ್ಡ ಮಟ್ಟಿಗೆ ಸೂಪರ್ ಸ್ಟಾರ್ ಅಂತ ಹೇಳಿದ್ರೆ, ಈ ದೂಜ ಭಾಗವಹಿಸ್ತಾನೆ ಅಂತ ಹೇಳಿದ್ರೆ ಆ ಕಂಬಳದವನ್ನ ನೋಡೋದಿಕ್ಕೆ ಹತ್ತೂರಿನ ಸಮಸ್ತರು ಕೂಡ ಸೇರ್ತಾರೆ. ಅಷ್ಟು ಪ್ರಸಿದ್ಧಿ ಈ ದೂಜ. ಆದ್ರೆ ಈ ಮಟ್ಟಿಗೆ ಹೀರೋ ಸ್ಥಾನವನ್ನ ಪಡೆದು ಚಾಂಪಿಯನ್ ಆಗಿದ್ದ ದೂಜ ಇದೀಗ ಕಂಬಳದ ಓಟದಿಂದ ನಿವೃತ್ತಿಯಾಗಬೇಕಾದಂತ ಪರಿಸ್ಥಿತಿ ಬಂದಿದೆ. ಇದು ಸಹಜವಾಗಿ ಕಂಬಳ ಪ್ರಿಯರಲ್ಲಿ, ಕಂಬಳ ಆಚರಣೆ ಮಾಡುವರಲ್ಲಿ ನಿರಾಸೆಯನ್ನ ಮೂಡಿಸಿದೆ. ಯಾಕೆ ಅಂತ ಹೇಳಿದ್ರೆ ದೂಜನಿಲ್ಲದ ಕಂಬಳ ನೋಡೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಸಾಕಷ್ಟು ಮಂದಿ ಇಲ್ಲಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, kanadka padaviನ ಈ ಚಾಂಪಿಯನ್ ಕಂಬಳ ಈಗ ನಿವೃತ್ತಿಯನ್ನ ಹೊಂದೋದಕ್ಕೆ ಕಾರಣ ಬಹಳ ವಿಚಿತ್ರವಾಗಿದೆ ಅನ್ಸುತ್ತೆ. ತೀವ್ರ ಅನಾರೋಗ್ಯದಿಂದ ಈ ಕಂಬಳದಿಂದ ದೂಜ ನಿವೃತ್ತಿ ಆಗ್ಬೇಕಾಗಿದೆ. ಆದ್ರೆ ಕೇವಲ ಹದಿನಾರು ವರ್ಷದ ಈ ದೂಜ ಯಾಕೆ ನಿವೃತ್ತಿ ಆಗ್ಬೇಕಾಯ್ತು, ಇದಕ್ಕೆ ಅಸಲಿ ಕಾರಣ ಏನು? ಇದು ಬಹಳ ಕುತೂಹಲಕಾರಿಯಾಗಿರುವಂತದ್ದು ಮತ್ತು ಸಾಕಷ್ಟು ಜನರಲ್ಲಿ ಪ್ರಶ್ನೆಯನ್ನು ಕೂಡ ಉಂಟು ಮಾಡಿದೆ. ಸಾಮಾನ್ಯವಾಗಿ ಒಂದು ಕಂಬಳದ ಕೋಣ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಅಖಾಡದಲ್ಲಿ ಓಡೋದಕ್ಕೆ ಸಾಧ್ಯ ಇದೆ. ಆದ್ರೆ ದೂಜ ಕೇವಲ ಹದಿನಾರು ವರ್ಷಕ್ಕೆ ನಿವೃತ್ತಿ ಆಗೋದಕ್ಕೆ ಕಾರಣ ಏನು, ಇದಕ್ಕೆ ಅನಾರೋಗ್ಯ ದಿಢೀರಾಗಿ ಕಾಣೋದಕ್ಕೆ ಕಾರಣ ಏನು ಅಂತೇಳಿ ಸಾಕಷ್ಟು ಪ್ರಶ್ನೆ ಕಾಣುತ್ತೆ ಸ್ನೇಹಿತರೆ. ಅದಕ್ಕಿಂತ ಮೊದಲು ಈ ಕಾನಡ್ಕದ ಪದವಿನ ಈ ದೂಜ ಬಂದಿದ್ದು ಹೇಗೆ ಅಂತ ನಾನು ನಿಮ್ಗೊಂದು ವಿಷಯ ಹೇಳ್ತೀನಿ. kanadka padavuಕ್ಕೆ ಈ ದೂಜ ಬರುವಾಗ ಕೇವಲ ಎರಡು ವರ್ಷದ ಮರಿಕೋಣ. ಆಗ ಆ ಪದವಿನ ಕಾನಡ್ಕದ ಈ ಫ್ರಾನ್ಸಿಸ್ ಫ್ಲೆವಿ ಡಿಸೋಜಾ ಅವರು ಕಂಬಳವನ್ನ ಓಡಿಸೋದಕ್ಕೋಸ್ಕರ ಇಲ್ಲಿ ದೂಜನನ್ನ ಕರ್ಕೊಂಡ್ ಬಂದ್ರು. ನಂತರ ಆ ಅತ್ಯಂತ ಪ್ರೀತಿಯಿಂದ ಸಾಕಿದ್ರು. ನೇಗಿಲು ಕಿರಿಯ ಚಾಂಪಿಯನ್ ಅಲ್ಲಿ ಅತ್ಯಂತ ಉತ್ತಮವಾದ ಹೆಸರನ್ನ ಮಾಡಿದ್ರು. ನಂತರ ಹಗ್ಗ ಕಿರಿಯ ವಿಭಾಗದಲ್ಲಿ ಚಾಂಪಿಯನ್ ಆಗಿತ್ತು. ಹಗ್ಗ ಹಿರಿಯ ವಿಭಾಗದಲ್ಲಿ ನಾಲ್ಕು ವರ್ಷ ಚಾಂಪಿಯನ್ ಈ ದೂಜ ಪಡೆದಿತ್ತು. ಒಟ್ಟು ಹೀಗೆ ಬೇರೆ ಬೇರೆ ಎಲ್ಲಾ ವಿಭಾಗದಲ್ಲಿ ಆ ಓಡಿರುವಂತಹ ಈ ದೂಜ ಅಪ್ಪು, ಚೆನ್ನ, ಬೊಲ್ಲ, ಮೋಡೆ ಈ ಕೋಣಗಳ ಜೊತೆಗೆ ಕೂಡ ಓಡಿದಂತ ಹೆಗ್ಗಳಿಕೆ ಇದೆ. ಈ ರೀತಿಯಾಗಿ ಸತತ ಅರವತ್ತ ಒಂಬತ್ತು ಮೆಡಲ್ಗಳನ್ನ ಪಡೆದು ದೂಜ ದಾಖಲೆಯನ್ನ ಮಾಡಿರುವಂತದ್ದು. ಇನ್ನು ಆ ಮನುಷ್ಯನಿಗೆ ಇದೆಷ್ಟು ಭಾವನಾತ್ಮಕ ಹತ್ರ ಅಂತ ಹೇಳಿದ್ರೆ, ಈ ಕಂಬಳದ ಕೋಣ ಸಂಗೀತ ಪ್ರೇಮಿ ಕೂಡ ಹೌದು. ಅಂದ್ರೆ ಈ ಸೆಮಿಫೈನಲ್ ಈ ತರ ಎಲ್ಲಾದ್ರೂ ಹೋದಾಗ ಅಲ್ಲಿ ದೊಡ್ಡ ಬ್ಯಾಂಡ್, ಕೊಂಬಿನ ವಾದ ವಾದ್ಯವನ್ನ ಮೊಳಗಿಸ್ತಾರೆ. ಈ ಸಂದರ್ಭದಲ್ಲಿ ಆ ದೂಜ ಆ ಸಂಭ್ರಮವನ್ನ ಕೆಕ್ಕೆ ಅಂದ್ರೆ ಕುತ್ತಿಗೆಯನ್ನ ಆಡಿಸುವ ಮೂಲಕ, ಖುಷಿಯಿಂದ ಡ್ಯಾನ್ಸ್ ಅನ್ನ ಮಾಡುವ ಮೂಲಕ ತನ್ನ ಪ್ರತಿಕ್ರಿಯೆಯನ್ನ ಕೊಡ್ತಾನೆ. ಇದು ನೋಡೋದಕ್ಕೆ ಚಂದ. ಈ ರೀತಿಯಾಗಿ ಎಲ್ಲರ ಕಣ್ಮಣಿಯಾಗಿದ್ದಂತಹ ದೂಜ ಕಳೆದ ಎರಡು ವರ್ಷಗಳಿಂದ ಅನಾರೋಗ್ಯಕ್ಕೆ ತುತ್ತಾಗಿದ್ದ. ಅಂದ್ರೆ ಇದ್ದಕ್ಕಿದ್ದಾಗೆ ನಿಂತ್ಕೊಳ್ಳೋದಕ್ಕೆ ಕಷ್ಟಪಡುವಂಥದ್ದು, ವಿಪರೀತ ಜ್ವರ, ಸುಸ್ತು, ಆಹಾರ ಸೇವಿಸದೇ ಇರುವಂಥದ್ದು. ಆಗ ಮನೆಯವರೆಲ್ಲ ಅಂದ್ಕೊಂಡ್ರು ಯಾವುದೋ ರೋಗ ಬಂದಿರ್ಬೋದು ಅಂತ. ಆದ್ರೆ ಮತ್ತೊಂದು ಶಂಕೆ ಹುಚ್ಚುನಾಯಿ ಕಡಿತ ಆಗಿರ್ಬೋದು ಅಂತೇಳಿ. ಆದ್ರೆ ಮತ್ತೊಂದು ಹೆಜ್ಜೆ ಮುಂದಕ್ಕೆ ಹೋಗುವಾಗ ಈ ದೂಜನ ಸಕ್ಸಸ್ ಅನ್ನ ಸಹಿಸಲಾರದೆ ಕೆಲವು ದುರುಳ ದುರುಳರು ಏನಿದ್ದಾರೆ, ಕಾಂಪಿಟೇಟಿವ್ಸ್ ಯಾರಿದ್ದಾರೆ, ಅವರು ವಿಷ ಆಹಾರ ಕೊಟ್ಟಿರ್ಬೋದು, ಅವ್ರು ತಿನ್ನುವ ಆಹಾರಕ್ಕೆ ವಿಷ ಸೇರಿಸಿರ್ಬೋದು ಅನ್ನುವಂತಹ ಒಂದು ಅನುಮಾನವನ್ನು ಕೂಡ ವ್ಯಕ್ತಪಡಿಸಿದ್ರು. ಇದಕ್ಕೆ ಪೂರಕವಾಗಿ ವೈದ್ಯಕೀಯ ಜಗತ್ತಿನಲ್ಲಿ ಕೂಡ ಸಾಕಷ್ಟು ಪೂರಕವಾದಂತಹ ತಪಾಸಣೆ ಮಾಡಿಸಿದಾಗ ಇದೇ ರೀತಿ ಉತ್ತರ ಬಂದಿದೆ. ಆದ್ರೆ ಆ ದುಷ್ಟಶಕ್ತಿಗಳು ಯಾರು ಅನ್ನೋದು ಇದುವರೆಗೂ ಗೊತ್ತಾಗಿಲ್ಲ. ಆದ್ರೆ ಚಾಂಪಿಯನ್ ಆಗಿ ಇನ್ನಷ್ಟು ಪದಕ ಗೆಲ್ಲಬಹುದಾಗಿದ್ದಂತ ದೂಜ ಈಗ ಅಲ್ಲಿಂದ ನಿವೃತ್ತರಾಗ್ತಿದ್ದಾರೆ. ಒಟ್ಟಾರೆ ದೂಜನ ಬಗ್ಗೆ ಅದನ್ನ ಅತ್ಯಂತ ಪ್ರೀತಿಯಿಂದ ನೋಡ್ಕೊಂಡಂತಹ, ಅದನ್ನ ನಿರ್ವಹಣೆ ಮಾಡಿದಂತಹ ಆತ್ಮೀಯರು ಕೂಡ ಅದರ ಬಗ್ಗೆ ಬೇಸರನ್ನ ವ್ಯಕ್ತಪಡಿಸಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ದೂಜನ ಬಗ್ಗೆ, ಆರೋಗ್ಯದ ಬಗ್ಗೆ ಏನ್ ಹೇಳಿದ್ದಾರೆ ನೋಡೋಣ. ಹಾಗೆ ದೂಜನ ಬಗ್ಗೆ ನಿಮ್ಗೇನಾದ್ರೂ ವಿಶೇಷ ಮಾಹಿತಿ ಕೊಟ್ಟಿದ್ರೆ ದಯವಿಟ್ಟು ನಮ್ಗೆ ತಿಳಿಸಿ. ಧನ್ಯವಾದ.
ಸರ್, ಎಲ್ಲರೂ ಹೇಳ್ತಾರೆ ನಿವೃತ್ತಿ ನಿವೃತ್ತಿ ಅಂತ. ಅಂದರೆ ಈಗ ಓಡುವ ಅದಕ್ಕೆ ಕೆಪಾಸಿಟಿ ಇಲ್ಲ. ಸೊ ನಾವು ಸದ್ಯ ತಕ್ಕ ಮಟ್ಟಿಗೆ ದೂಜನನ್ನು ಓಡಿಸುವುದು ನಿಲ್ಲಿಸಿದ್ದೇವೆ ಅಷ್ಟೇ. ಒಂದು ಫ್ಯೂಚರಲ್ಲಿ ನೋಡುವ, ಓಡುವ ತಾಕತ್ತು, ಅದರ ಸ್ಟ್ಯಾಮಿನ ಬಂದರೆ ಓಡಿಸ್ತೇವೆ. ಅಭಿಮಾನಿಗಳು ತುಂಬ ಕಾಯ್ತಿದ್ದಾರೆ ದೂಜನ ರೇಸಿಗೋಸ್ಕರ. ಸೊ ನೋಡೋಣ ಸರ್ ಎಂತ ಆಗ್ತದೆ ಅಂತ ಅದರ ವಿಷಯ.
ಸರ್, ಈಗ ಅವನಿಗೆ ಎಂತ ಆಗಿದೆ ಅಂತ?
ಅಂದರೆ ಓಡಲಿಕ್ಕೆ ಸರಿಯಾಗಿ ಕಾಲು ಬರೋದಿಲ್ಲ ಎದುರದ್ದು. ಅಂದರೆ ನಾರ್ಮಲ್ ಮನುಷ್ಯರಿಗೆ ಹೇಗೆ ಇದಾದರೆ ಹಾಗೆ ಅದು ಕೆಪಾಸಿಟಿ, ಅಂದರೆ ನೋಸ್ ನೋ ಪ್ರಾಬ್ಲಮ್. ಇನ್ನು ಮನುಷ್ಯರಿಗೆ ಒಂದು ನೋವು ನೋವು ಇದಾದರೆ ಓಡಲಿಕ್ಕೆ ಕೆಪಾಸಿಟೀಸ್ ಇರುವುದಿಲ್ಲ. ಸೊ ಸೊ ಅದೇ ಪ್ರಾಬ್ಲಮ್ ನಮ್ಮ ದೂಜನಿಗೆ ಆಗಿದೆ. ಸೊ ಓಡುವ ಕೆಪಾಸಿಟಿ ಇಲ್ಲ, ಅಂದರೆ ಓಡಲಿಕ್ಕೆ ಮನಸ್ಸುಂಟು, ಆ ಓಡುವ ತಾಕತ್ತು ಅದಕ್ಕೆ ಅದಕ್ಕಿಲ್ಲ ಅಷ್ಟೇ.
ಸರ್, ಈಗ ದೂಜನಿಗೆ ಅಭಿಮಾನಿಗಳಿದ್ದರು, ಅವ ಅವರೀಗ ಯಾವ ರೀತಿ ಇದು ಮಾಡ್ತಾರೆ?
ಹಾಂ, ಅಭಿಮಾನಿಗಳು ತುಂಬ ಇದ್ದಾರೆ, ದೂಜನ ರೇಸಿಗೆ ಕಾಯ್ತಿದ್ದಾರೆ. ತುಂಬ ಮೆಸೇಜ್, ತುಂಬ ಗ್ರೂಪ್ಸ್ ಗ್ರೂಪಲ್ಲೆಲ್ಲ ಬರ್ತಿದ್ದಾರೆ, ಬರ್ತುಂಟು, ದೂಜ ಯಾವಾಗ ಕಮ್ ಬ್ಯಾಕ್ ಮಾಡ್ತಾನಂತ. ಅಂದರೆ ಅದಕ್ಕೆ ತುಂಬ ಅಭಿಮಾನಿಗಳಿದ್ದಾರೆ. ಸೊ ನಾನು ನೋಡಿದ ಪ್ರಕಾರ ಈಗ ಈ ಈ ಇದರ ಮಟ್ಟಿಗೆ ಇದಕ್ಕೆ ಫ್ಯಾನ್ ಬೇಸ್ ತುಂಬ ಉಂಟಂತ ನನ್ನ ನನ್ನ ಅನಿಸಿಕೆ.
ಸರ್, ಇಲ್ಲಿಗೆ ದೂಜ ಬಂದಾಗ ಎಷ್ಟು ವರ್ಷ?
ಇಲ್ಲಿಗೆ ಬರುವಾಗ ಚಿಕ್ಕ ಸಾಧಾರಣ ಒಂದು ಎರಡು ವರ್ಷದ ಮರಿಕೋನ ಅದು. ಇಲ್ಲಿ ಬರುವಾಗ ಪದವು ಕರ್ನಾಟಕಕ್ಕೆ ಬರುವಾಗ.
ಅಂದರೆ ಆವಾಗ ಆಮೇಲೆ ಅದರ ಅಚೀವ್ ಹೇಗೆ?
ಅದರ ನಂತರ ನೇಗಿಲು ಹಿರಿ ಕಿರಿಯ ವಿಭಾಗದಲ್ಲಿ ಚಾಂಪಿಯನ್ ಆಯಿತು ಎರಡು ಒಂದು ವರ್ಷ. ಹಗ್ಗ ಕಿರಿಯ ವಿಭಾಗದಲ್ಲಿ ಚಾಂಪಿಯನ್ಶಿಪ್ ಮಾಡಿತ್ತು. ಅದರ ನಂತರ ಹಗ್ಗ ಸೀನಿಯರ್ ವಿಭಾಗದಲ್ಲಿ ನಾಲ್ಕು ವರ್ಷ champion of champion of the year ಆಯಿತು. ಸೊ ಟೋಟಲ್ ಆರು ವರ್ಷ ಚಾಂಪಿಯನ್ಶಿಪ್ ಚಾಂಪಿಯನ್ಶಿಪ್ ಆಗಿದೆ ಅದೇ ದೂಜನಿಗೆ.
ಸರ್, ಈಗ ಎಷ್ಟು ಮೆಡಲ್?
ಈಗ ಟೋಟಲ್ ಆಗಿ ದೂಜನಿಗೆ ಸಿಕ್ಸ್ಟಿ ನೈನ್ ಮೆಡಲ್ ಆಗಿದೆ. ಓ
ಅಂದರೆ ಈಗ ಎಲ್ಲ ವಿಭಾಗದಲ್ಲಿ ಅವನು
ಎಲ್ಲ ವಿಭಾಗ ಸೇರಿ, ಹಾ ನೇಗಿಲು ಕಿರಿಯ ವಿಭಾಗ, ಹಗ್ಗ ಕಿರಿಯ ವಿಭಾಗ, ನೇ ಹಗ್ಗ ಹಿರಿಯ ವಿಭಾಗ, ಈ ಮೂರು ವಿಭಾಗದಲ್ಲಿ ಸಹ ಸೇರಿ ದೂಜನಿಗೆ ಟೋಟಲ್ ಸಿಕ್ಸ್ಟಿ ನೈನ್ ಮೆಡಲ್ ಆಗಿದೆ.
ಸರ್, ಈಗ ಇಲ್ಲಿಗೆ ಬರುವಾಗ ಇಲ್ಲಿ ಯಾರಿಂದ ಪರ್ಚೇಸ್ ಮಾಡಿದ್ದು ಮತ್ತು ಇಲ್ಲಿಗೆ ಬರುವಾಗ ಎಷ್ಟು ವರ್ಷ ಆಯಿತು?
ಇಲ್ಲಿಗೆ ಬರುವ ಮೊದಲು ಅಳದಂಗಡಿ ರವಿ ಇವರಿಂದ ನಾವು ಪರ್ಚೇಸ್ ಮಾಡಿದ್ದು. ಅದರ ಮೊದಲು ಈ ಕೋಣ ಎಲ್ಲಿ ಸಹ ಕಂಬಳಕ್ಕೆ ಹಿಡೀಲಿಲ್ಲ. ಫಸ್ಟಾಗಿ ಈ ಕೋಣ ಪಾರ್ಟಿಸಿಪೇಟ್ ಮಾಡಿದ್ದೇ ಪದವು ಕರ್ನಾಟಕದ ಹೆಸರಿಂದ. ಸೊ ಇಲ್ಲಿಂದ ಬಂದೇ ಕಂಬಳಕ್ಕೆ ದೂಜ ರೆಡಿಯಾದದ್ದು.
ಸರ್, ಇಲ್ಲಿಗೆ ಬರುವಾಗ ಎಷ್ಟು ವರ್ಷ ಇತ್ತು?
ಇದಕ್ಕೆ ಬರುವಾಗ ಆಲ್ಮೋಸ್ಟ್ ಒಂದು ಎರಡು ವರ್ಷ ದೂಜನಿಗೆ.
ಆಮೇಲೆ ನೀವು ಇಲ್ಲಿ ಟ್ರೈನಿಂಗ್ ಕೊಟ್ಟು?
ನಾವಿಲ್ಲಿ ಅದರ ಮೊದಲು ಪ್ರಾಕ್ಟೀಸ್ ಎಲ್ಲ ಮಾಡಿಸಿ ಓಡ್ತಿತ್ತು ಕೋಣ. ನಮ್ಮ ಹೆಸರಲ್ಲೇ ಫಸ್ಟ್ ಕಂಬಳಕ್ಕೆ ಇಳಿದದ್ದು ನಮ್ಮ ಹೆಸರಲ್ಲೇ, ಬೇರೆ ಯಾವ ಹೆಸರಲ್ಲಿ ಸಹ.
ಸರ್, ಯಾವ ಹೆಸರಲ್ಲಿ ಸರ್ ಅದು?
ಪದವು ಪದವು ಕರ್ನಾಟಕ ಫ್ರಾನ್ಸಿಸ್ ಪ್ಲೇವಿಡಿ ಸೋಜ ಅಂತ ಕೋಣ, ತಂದೆ ಮತ್ತು ತಾಯಿ ಹೆಸರಲ್ಲಿ, ಡಾಲ್ಫಿ, ಡೆರಿಕ್ ಮತ್ತು ನಾರ್ಬರ್ಟ್ ಡಿಸೋಜ ತಂದೆ ಮತ್ತು ತಾಯಿ ಹೆಸರಲ್ಲಿ ಇಳಿಸಿದ್ದು.
ಅಂದರೆ ಅದು ಅವರ ತಾಯಿ.
ಅವರ ತಂದೆಯ ನಿಧನದ ನಂತರ ತಾಯಿ ಹೆಸರಲ್ಲಿ ಕೋಣ ಓಡಿಸಲಿಕ್ಕೆ ಸಹ ಪದವು ಕರ್ನಾಟಕ ಫ್ಲೇವಿ ಡಿಸೋಜ ಹೆಸರು.
ಎಷ್ಟು ವರ್ಷ ಓಡಿದೆ ಸರ್ ಈಗ ಹಾಗಾದರೆ?
ಇದು ಆಲ್ಮೋಸ್ಟ್ ಫೋರ್ಟೀನ್ ಇಯರ್ಸ್ ಆಯಿತು ಕಂಬಳ ಕ್ಷೇತ್ರಕ್ಕೆ ದೂಜ ಎಂಟ್ರಿ ಮಾಡಿ. ಫೋರ್ಟೀನ್ ಇಯರ್ಸ್ ಅಂತ ಓಡ್ತುಂಟು. ಈಗ ಅದಕ್ಕೆ ಆಲ್ಮೋಸ್ಟ್ ಸಿಕ್ಸ್ಟೀನ್ ಇಯರ್ಸ್ ಆಯಿತು ದೂಜನಿಗೆ.
ಇನ್ನು ಎಂತಾದರೂ ಓಡಿಸಬೇಕಂತಿದ್ರೆ ಪುನಃ ಸ್ಟಾರ್ಟ್ ಮಾಡಬೇಕಾಗ್ತದೆ ಪ್ರಾಕ್ಟೀಸಲ್ಲಿ.
ಅಂದರೆ ಈಗಲೂ ಅದಕ್ಕೆ ಮದ್ದು ಇದೆಲ್ಲ ಆಗ್ತಾ ಉಂಟಾ ಅಲ್ಲ ಬೇರೆ ಏನಾದರೂ?
ಈಗ ಮದ್ದೆಂತ ಇಲ್ಲ, ಈಗ ನಾರ್ಮಲ್ ರೆಸ್ಟಲ್ಲಿ ಉಂಟು, ನಾರ್ಮಲ್ ಫುಡ್ಡು ಅದೇ ಆಗ್ತಾಯಿದೆ.
ಹ್ಞೂ ಹಾಂ ಹೌದು.
ದೂಜನಿಗೆ ಈಗ ಫ್ಯಾನ್ಸ್ ಇದ್ದಾರೆ, ಅವರು ಈಗ ತುಂಬ ಬೇಸರದಲ್ಲಿರ್ಬೋದು, ಅದೇ ಹೇಗೆ ಅಂತ ನಿಮಗೆ ಏನಾದರೂ ಹಾಗೇನು
ಹಾಂ, ಅದೇ ಮೊನ್ನೆ ಜಪ್ಪು ಕಂಬಳಕ್ಕೆ ಸನ್ಮಾನಕ್ಕೆ ಹೋಗಿದ್ದಾಗ ಸಹ ತುಂಬ ಜನ ಬಂದಿದ್ದರು. ನಮಗೆ ಸಹ ತುಂಬ ಕಷ್ಟ ಆಯಿತು ಅಲ್ಲಿ ಮೇಂಟೈನ್ ಮಾಡಲಿಕ್ಕೆ ಸಹ. ತುಂಬ ಫ್ಯಾನ್ಸ್ ಇದ್ದಾರೆ ಇದಕ್ಕೆ ಸಹ, ದೂಜನಿಗೆ ಸಹ.
ಅಂದರೆ ನಿಮ್ಮ ಹತ್ರ ಹೇಗಿರ್ತದೆ ಆ ಕೋಣ ಅಂತ?
ನಮ್ಮ ಹತ್ರ ಅಂದರೆ ಹೀಗೆ ಇಲ್ಲೆಲ್ಲ ತುಂಬ ಸಾಫ್ಟ್ ಇರ್ತದೆ, ಕಂಬಳದಲ್ಲಿ ಸ್ವಲ್ಪ ಜೋರು ಇರ್ತದೆ. ಅದಕ್ಕೆ ಸ್ವಲ್ಪ ಪೆಟ್ಟು ಅಂದರೆ ಸ್ವಲ್ಪ ಭಯ ಅದಕ್ಕೆ. ಈಗ ನಮ್ಮ ಜೊತೆ ಎಲ್ಲ ತುಂಬ ಸಾಫ್ಟ್ ಇರ್ತದೆ ಹೀಗೆ ಟ್ರೈನಿಂಗ್ ಮಾಡೋ ಟೈಮಲ್ಲಿ.
ಅದು ಸಂಗೀತದ್ದೇನೋ ಅಭಿಮಾನಿ ಅಂತ ಉಂಟು, ಸಂಗೀತದ್ದೇನೋ ಅಂತ, ಅದು ಹೇಗೆ,
ಹ್ಞೂ ಹಾಂ, ಸಂಗೀತ ಅದೇ, ಅದು ಸೆಮಿ ಬಂದ ಮೇಲೆ ಒಂದು ಕೊಂಬು ನಾವು ಕಂಬಳದಲ್ಲಿ ಇದು ಮಾಡ್ತೇವಲ್ಲ, ಅದಕ್ಕೊಂದು ತಲೆ ಅಲ್ಲಾಡಿಸ್ತಾ ಇರ್ತದೆ ಸೆಮಿ ಬಂದ ಮೇಲೆ. ಮತ್ತು ಫೈನಲಲ್ಲಿ ಕೇಳುವುದೇ ಬೇಡ, ಇಡೀ ದಿವಸ <laughs> ಭಾರಿ ಖುಷಿಯಲ್ಲಿ ಇರ್ತದೆ.
ಎಂತ ಮಾಡ್ತದೆ ತಲೆಲ್ಲ
ಅಂದರೆ ಅದು ಪ್ರೈಸ್ ಸಿಗುವಾಗ ಮೇ ಮೇಲೆ ಕರೆ ಮೇಲೆ ಬಂದ ಮೇಲೆ ಹಾಗೆಲ್ಲ ಕೊಂಬಲ್ಲಿ ಆಡಿಸುವಾಗ ತಲೆ ಇದು ಮಾಡ್ತಾ ಇರ್ತದೆ. ಅಂದರೆ ಅದಕ್ಕೆ ಗೊತ್ತಾಗ್ತದೆ ನನಗೆ ಆಯಿತು, ನನಗೆ ಈಗ ಪ್ರೈಸ್ ಸಿಗ್ತದೆ ಅಂತ. ಅದಕ್ಕೆ ಒಂದು ಬಿರುದು ಕೊಟ್ಟಿದ್ದಾರಲ್ಲ ಸಂಗೀತ ಪ್ರೇಮಿ ಅಂತ.
ತುಂಬ ಸಾಫ್ಟ್ ಕೋಣವ ಅಲ್ಲ ತುಂಬ ರ್ಯಾಶ್?
ಅದೇ ಇಲ್ಲಿ ನಮ್ಮ ಹೀಗೆ ನಾರ್ಮಲ್ ಸಾಫ್ಟ್ ಇರ್ತದೆ, ಅಲ್ಲಿ ಕಂಬಳದ್ದು ಇದರಲ್ಲಿ ಸ್ವಲ್ಪ ಜೋರು ಇರ್ತದೆ ಅದು.
ಕನ್ನಡ ಬರ್ತಾರೆ ಸರ್, ಕನ್ನಡ ಕನ್ನಡ
ಹ್ಞೂ ಅಣ್ಣ, ಹಾಂ, ಕನ್ನಡ ಮಾತಾಡೆ.
ದೂಜನನ್ನು ಸಣ್ಣದಿಂದ ನೀವು ಸಾಕಿದ್ದು, ದೂಜನ ಹೇಗೆ ಅಂತ ಹೇಳ್ತಾರೆ?
ದೂಜ ಸಣ್ಣದಿಂದ ನಾನು ತರುವಾಗ ನನ್ನ ಮಗ ಮತ್ತು ಡಾಲ್ಫಿಯಮ್ ದನಿಯವರು ತಂದದ್ದು. ನನ್ನ ಹತ್ರ ಹೇಳಿದರು, ನೀವು ಇದ್ದೀರಿ ಅಲ್ಲ ಸಾಕಲಿಕ್ಕೆ, ಅದಕ್ಕೆ ನಾನು ಆಯ್ತು ಅಂತ ಒಪ್ಪಿದೆ. ಅದಕ್ಕೆ ಹನ್ನೊಂದು ವರ್ಷ ತನಕ ನಾನು ನೋಡಿದೆ. ಮತ್ತು ನಾನು ಸ್ವಲ್ಪ ಹುಷಾರಿಲ್ಲದೆ ಹಾಗೆ ಇದ್ದೆ, ಹಾಗೆ ಮತ್ತೆ ಇಲ್ಲಿಗೆ ಬರಲಿಲ್ಲ, ಬರ್ತಾ ಹೋಗ್ತಾನೆ ಅಷ್ಟೇ.
ಈಗ ಜಸ್ಟ್ ಒಂದು ಒಂದು ವರ್ಷದಿಂದ.
ನಿಮ್ಮನ್ನು ನೋಡುವಾಗ ಏನು ಮಾಡ್ತಾನೆ ದೂಜ? ತುಂಬ
ಯಾರು ನನ್ನನ್ನು ನೋಡಿದ ತಕ್ಷಣ ಅವನು ಬರ್ತಾನೆ, ಕರೆದರೆ ಸಾಕು, ಅವನಷ್ಟಿಗೆ ಬರ್ತಾನೆ, ಏನು ತೊಂದರೆ ಇಲ್ಲ. ಮಕ್ಕಳಾಗೇನೆ ನೋಡ್ತಾ ಇದ್ದೇನೆ. ತುಂಬ
ಕಂಬಳದಲ್ಲಿ ಹೇಗೆ ದೂಜ?
ಕಂಬಳದಲ್ಲಿ ಸ್ವಲ್ಪ ದೂಜ ಅವ್ರಿಗೆ ಹೊಡಿತಾರೆ ಅಂತ ಬೇಸರ ಆಗ್ತದೆ, ಅದಕ್ಕೆ ಅವರು ಅವನು ಕೋಪದಲ್ಲಿ ಬಿಡುವುದಿಲ್ಲ ಹಾಗೆ, ಇಲ್ಲದ್ರೆ ತುಂಬ ಸೈಲೆಂಟ್ ಅವನು, ಏನು ತೊಂದರೆ ಇಲ್ಲ ಅವನದು.
ಕಂಬಳದಲ್ಲಿ ತುಂಬ ಮೆಡ್ಲ್ ಹೊಡೆದಿದ್ದಾನೆ, ಅದು ಹೇಗೆ ಅಂತ ಅನಿಸ್ತದೆ?
ಹಾಂ, ಅದು ಅಂದರೆ ಅವರ ರೇಸಿನಲ್ಲಿ ಅವರು ಒಂದು ಮೆಡಲ್ ತಂದು ತರ್ತಾರೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ಸ್ಟ್ಯಾನಿ ಮೆಂಡೋನ್ಸ.
ದೂಜನ ಬಗ್ಗೆ ಪನ್ಪುನಾಂಡ ಅವು ಎಲ್ಯಡ್ದೆ
ಕನ್ನಡ.
ದೂಜನ ಬಗ್ಗೆ ಹೇಳುವುದಾದ್ರೆ ಅದು ಚಿಕ್ಕದಿಂದಲೇ ಅವನಿಗೆ ಕಂಬಳದಲ್ಲಿ ಓಡಿ ಓಡಲಿಕ್ಕೆ ಬಹಳ ಸಂತೋಷ. ಅದು ಚಿಕ್ಕದಲ್ಲಿಯೇ ಒಂದು ಹನ್ನೊಂದು ಸೆಮಿಫೈನಲ್ಗೆ ಬಂದಿದೆ. ಆಗ ಅದು ಹಲ್ಲು ಹಾಕಲಿಲ್ಲ. ಮತ್ತು ನೆಕ್ಸ್ಟ್ ನೇಗಿಲು ಕಿರಿಯದಲ್ಲಿ ಮೆಡ್ಲಾಗಿದೆ, ಸೀರೀಸ್ ಆಗಿದೆ. ಮತ್ತು ಹಗ್ಗ ಹಿ ಕಿರಿಯದಲ್ಲಿ, ಮತ್ತು ದೊಡ್ಡಕ್ಕೆ ಬಂದ ಮೇಲೆ ಹಗ್ಗ ಹಿರಿಯದಲ್ಲಿ ಕಂಟಿನ್ಯೂ ಚಾಂಪಿಯನ್ಶಿಪ್ ಆಗಿದೆ. ಅದಕ್ಕೆ ಅದಕ್ಕೆ ಎಂಟು ವರ್ಷದಿಂದ ಒಟ್ಟಿಗೆ ಆರು ಸರಣಿ ಶ್ರೇಷ್ಠ ಆಗಿದೆ. ಮತ್ತು ಆ ಒಂದು ವಿಶೇಷತೆ ಅಂದರೆ, ಸಾಲು ಸಿಕ್ಕಿದರೆ ಬದಿಯ ಕೋನದ ಎಷ್ಟು ಮುಂದಿದ್ದರೆ ಸಹ ಅದು ಒಂದು ಫಿನಿಶಿಂಗ್ ಮಾಡ್ತದೆ, ನಮಗೆ ಧೈರ್ಯ ಉಂಟು. ಆ ಒಂದು ಅದು ಒಂದು ತುಂಬ ಒಳ್ಳೆ ಸ್ಪೆಷಾಲಿಟಿ ಒಂದು. ಮತ್ತು ಸಾಲು ಇದ್ದರೆ ಸಹ ಜಾಸ್ತಿ ಓಡುದು, ಸಾಲಿದ್ದರೆ ಬದಿದು ಕೋನ ನೋಡಿ ಓಡುದು ಅವ. ಮತ್ತು ಅವನಿಗೆ ಒಂದು ಬಿರುದು ಸಹ ಬಂದಿದೆ, ಸಂಗೀತ ಪ್ರೇಮಿ ಅಂತ. ಕೊಂಬು ವಾದ್ಯ ಯಾವುದು ಸಹ ಇದ್ದರೆ ಅದೊಂದು ಒಂದು ಸ್ಪೆಷಾಲಿಟಿ. ಆ ಥರದ ಕೋಣ ಯಾವುದು ಸಹ ಇಲ್ಲ ನಮ್ಮ ಪ್ರಕಾರದಲ್ಲಿ ತಲೆಯನ್ನು ಆಡಿಸುವುದು. ಮತ್ತು ಫೈನಲಿಗೆ ಬಂದರೆ ತುಂಬ ಸಂತೋಷ ಅವನಿಗೆ. ಅವನಿಗೊಂದು ಮೆಡ್ಲು ತೋರಿಸುವಾಗ, ಇಲ್ಲದ್ರೆ ನಮ್ಮ ದನಿನವರು ಸ್ಟೇಜಿಗೆ ಹೋಗಿ ಓಡಿಸುವ ಸ್ಟೇಜಿಗೆ ಹೋಗಿ ಮೆಡ್ಲು ತೆಕ್ಕೊಳ್ಳುವಾಗ ತಲೆ ಆಡಿಸ್ತಾನೇ ಇರ್ತದೆ. ಕೊಂಬಿರಲಿ ಇಲ್ಲದೆ ಇರಲಿ, ಸ್ಟೇಜ್ ನಮ್ಮ ಮುಂದೆ ನಿಲ್ಲಿಸಿದರೆ ಅವನಿಗೆ ಗೊತ್ತಾಗ್ತದೆ, ಆ ನಂಗೀಗ ಪ್ರೈಸ್ ಬಂತು, ಫೈನಲಲ್ಲಿ ಓಡಿ.